ಸಾಹಿತ್ಯಿಕ ವಿಚಾರಗೋಷ್ಠಿಗಳನ್ನು ಆಯೋಜಿಸುವಾಗ ಸಂಚಾಲಕರು ಮೂರು ನ್ಯಾಯಗಳನ್ನು ಕಡ್ಡಾಯವಾಗಿ ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಒಂದು ಸಾಹಿತ್ಯಿಕ ನ್ಯಾಯ, ಪ್ರಾದೇಶಿಕ ನ್ಯಾಯ ಮತ್ತು ಸಾಮಾಜಿಕ ನ್ಯಾಯ. ನಾವು ಸಂಚಾಲಕರಾಗಿ ಇದನ್ನು ಇದೇ ಆದ್ಯತೆಯಲ್ಲಿ, ಅಂದರೆ ಮೊದಲು ಸಾಹಿತ್ಯಿಕ ನ್ಯಾಯ, ಆಮೇಲೆ ಪ್ರಾದೇಶಿಕ ನ್ಯಾಯ ಮತ್ತು ಆಮೇಲೆ ಸಾಮಾಜಿಕ ನ್ಯಾಯ. ಎಲ್ಲರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತ ಎರಡರ ಅಕ್ಟೋಬರ್ ತಿಂಗಳಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ Hassan ಜಿಲ್ಲಾ ಘಟಕ ಧಾರವಾಡ ಸಾಹಿತ್ಯ ಸಂಭ್ರಮದ ಮಾದರಿಯಲ್ಲಿ ಹೊಯ್ಸಳ ಸಾಹಿತ್ಯೋತ್ಸವ ಎಂಬ ಹೆಸರಿನಲ್ಲಿ Hassan ದಲ್ಲಿ ಎರಡು ದಿನಗಳ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿತ್ತು. ಅದರ ಸಂಚಾಲಕರಾಗಿ ಡಾಕ್ಟರ್ ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರು, ಜೋಗಿ ಜೋಗಿ ಅಂತಲೇ ಖ್ಯಾತರಂತ ಗಿರೀಶ್ ರಾವ್ ಅವರು ಮತ್ತು ನಾನು ಕಾರ್ಯನಿರ್ವಹಿಸಿದ್ದು. ಆ ಸಾಹಿತ್ಯೋತ್ಸವವು ಅತ್ಯಂತ ಅಚ್ಚುಕಟ್ಟಾಗಿ, ಅರ್ಥಪೂರ್ಣವಾಗಿ, ಯಶಸ್ವಿಯಾಗಿ ನಡೆದು ಕನ್ನಡ ವಿದ್ವಜ್ಜನರ ಮೆಚ್ಚುಗೆಗೆ ಪಾತ್ರವಾಗಿತ್ತು. ಪ್ರತಿ ವರ್ಷವೂ ಇಂತಹ ಸಾಹಿತ್ಯೋತ್ಸವವನ್ನು Hassan ದಲ್ಲಿ ನಡೆಸಬೇಕು ಅನ್ನೋದು ನಮ್ಮೆಲ್ಲರ ಆಸೆ ಮತ್ತು ನಿರ್ಧಾರವೂ ಆಗಿತ್ತು. ಆದರೆ ಕಾರಣಾಂತರದಿಂದ ಹಿಂದಿನ ವರ್ಷಗಳಲ್ಲಿ ಅದು ಸಾಧ್ಯ ಆಗಲಿಲ್ಲ. ಇದೀಗ ಈ ವರ್ಷದ ಪ್ರಾರಂಭದಲ್ಲಿ ಹಾಸನ ಸಾಹಿತ್ಯೋತ್ಸವ ಎಂಬ ಹೊಸ ಹೆಸರಿನಲ್ಲಿ ಇದು ತನ್ನ ಎರಡನೆಯ ಆವೃತ್ತಿಯನ್ನು ಕಾಣ್ತಾ ಇದೆ. ಸಂಚಾಲಕರಾಗಿ ಜೋಗಿ ಮತ್ತು ನಾನು ಮುಂದುವರೆದಿದ್ದೀವಿ. ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರು ಅನಾರೋಗ್ಯದ ಕಾರಣವಾಗಿ ಈ ಬಾರಿ ಭಾಗವಹಿಸಲು ಸಾಧ್ಯ ಆಗಿಲ್ಲ. ಇಂತಹ ಯಾವುದೇ ಸಾಹಿತ್ಯಿಕ ವಿಚಾರಗೋಷ್ಠಿಗಳನ್ನು ಆಯೋಜಿಸುವಾಗ ಸಂಚಾಲಕರು ಮೂರು ನ್ಯಾಯಗಳನ್ನು ಕಡ್ಡಾಯವಾಗಿ ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಒಂದು ಸಾಹಿತ್ಯಿಕ ನ್ಯಾಯ, ಪ್ರಾದೇಶಿಕ ನ್ಯಾಯ ಮತ್ತು ಸಾಮಾಜಿಕ ನ್ಯಾಯ. ನಾವು ಸಂಚಾಲಕರಾಗಿ ಇದನ್ನು ಇದೇ ಆದ್ಯತೆಯಲ್ಲಿ, ಅಂದರೆ ಮೊದಲು ಸಾಹಿತ್ಯಿಕ ನ್ಯಾಯ, ಆಮೇಲೆ ಪ್ರಾದೇಶಿಕ ನ್ಯಾಯ ಮತ್ತು ಆಮೇಲೆ ಸಾಮಾಜಿಕ ನ್ಯಾಯ, ಈ ಆದ್ಯತೆಯಲ್ಲಿ ಪಾಲಿಸುತ್ತಾ ಬಂದಿದ್ದೀವಿ. ಮೊದಲ ಆವೃತ್ತಿಯಲ್ಲಿ ಕ ಕಾವ್ಯ, ಕತೆ, ಕಾದಂಬರಿ, ಆತ್ಮಚರಿತ್ರೆ ಮುಂತಾದ ವಿಷಯಗಳ ಬಗ್ಗೆ ಸಂವಾದ ಗೋಷ್ಠಿಗಳಿದ್ವು. ಎರಡನೇ ಆವೃತ್ತಿಯಲ್ಲಿ ರಂಗಭೂಮಿ, ಪರಿಸರ, ಕೃತಕ ಬುದ್ಧಿಮತ್ತೆ ಜೊತೆಗೆ ಗೀತ ಸಂಗೀತ ಮತ್ತು ಕವಿತಾ ವಾಚನ, ಈ ರೀತಿಯ ಹೊಸ ಗೋಷ್ಠಿಗಳನ್ನು ನಾವು ಇಲ್ಲಿ ಆಯೋಜಿಸಿದ್ದೇವೆ. ಮತ್ತು ಮಹಿಳಾ ಸಾಹಿತ್ಯ ಮತ್ತು ಹೊಸ ತಲೆಮಾರಿನ ಸಾಹಿತ್ಯ ಬಗ್ಗೆ ಕೂಡ ಗೋಷ್ಠಿ ಇದೆ. ನಾಡಿನ ಖ್ಯಾತ ಸಾಹಿತಿಗಳ ಜೊತೆಗೆ ಯುವ ಸಾಹಿತಿಗಳು ಸಹ ಸಮ ಪ್ರಮಾಣದಲ್ಲಿ ಈ ಗೋಷ್ಠಿಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮೊದಲ ಆವೃತ್ತಿಯಲ್ಲಿ ಭಾಗವಹಿಸಿದವರು ಈಗ ಎರಡನೇ ಆವೃತ್ತಿಯಲ್ಲಿ ಮತ್ತೆ ಪುನರಾವರ್ತಿ ಆಗದ ಹಾಗೆ ಹಾಗೂ ಹೊಸಬರಿಗೆ ಅವಕಾಶ ದೊರೆಯುವ ಹಾಗೆ ನಾವು ಬಹುಮಟ್ಟಿಗೆ ನೋಡಿಕೊಂಡಿದ್ದೇವೆ.
ಸಂಚಾಲಕರಲ್ಲಿ ಒಬ್ಬನಾಗಿ ನಾನು ಹೇಳಲೇಬೇಕಾದ ಮಾತೊಂದಿದೆ. ಈ ಸಾಹಿತ್ಯೋತ್ಸವವನ್ನು ಆಯೋಜ ಆಯೋಜಿಸುತ್ತಿರುವ ಸಮಿತಿ ಇದೆಯಲ್ಲ, ಇದು ಗೋಷ್ಠಿಗಳ ಆಯೋಜನೆಯಲ್ಲಿ ಯಾವುದೇ ರೀತಿಯ ಹಸ್ತಕ್ಷೇಪ ಮಾಡದೆ ದೂರ ಉಳಿದು ಅದರ ಸಂಪೂರ್ಣ ಜವಾಬ್ದಾರಿ ಮತ್ತು ಸ್ವಾತಂತ್ರ್ಯವನ್ನು ಸಂಚಾಲಕರಾದ ನಮಗೆ ನೀಡಿ ಗೌರವಿಸಿದೆ. ಇದಕ್ಕಾಗಿ ನಾವು ಸಮಿತಿಯ ಅಧ್ಯಕ್ಷರಾದ ಶ್ರೀ ಮದನಗೌಡರಿಗೆ ಮತ್ತು ಪ್ರಧಾನ ಕಾರ್ಯದರ್ಶಿಯಾದ ಮಲ್ಲೇಶ್ ಗೌಡರಿಗೆ ಆಭಾರಿಗಳಾಗಿದ್ದೇವೆ. ಹಾಸನ ಸಾಹಿತ್ಯೋತ್ಸವದ ಎರಡನೇ ಆವೃತ್ತಿ ನಿಮಗೆಲ್ಲರಿಗೂ ಪ್ರಿಯವಾಗಬಹುದೆಂಬ ಭರವಸೆ, ನಂಬಿಕೆ ನಮ್ಮದು. ನಮಸ್ಕಾರ.